Hi ಎಲ್ರಿಗೂ, welcome to Preethi vlog. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೆ. ನಾನು ಇವತ್ತು ಉಡುಪಿಯ ಗೀತಾಂಜಲಿ ಸಿಲ್ಕ್ಗೆ ಬಂದಿದ್ದೆ. ಇಲ್ಲಿ ಮಾನ್ಸೂನ್ ಆಫರ್ ನಡೀತಿದೆ. ನನಗೆ ಅಂತೂ ಸೀರೆಗಳನ್ನು ನೋಡಿ ತುಂಬ ಖುಷಿ ಮಾರೆ. ಮಳೆನೂ ಜೋರಿದೆ ಇಲ್ಲಿ, ಸೀರೆಗಳ ಸುರಿಮಳೆನೂ ಜೋರಿದೆ. ಯಾವುದು ನೋಡುದು ಯಾವುದು ಬಿಡುದು ಅಂತಾಗಿದೆ, ಅಷ್ಟು ಚೆನ್ನಾಗಿದೆ. ಎಲ್ಲ ಸ್ಪೆಷಲ್ ಆಫರ್ ಸಾರಿಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಎಲ್ಲ ಬಾರ್ಡ್ರ್ ಸಾರಿಗಳೆಲ್ಲ ಬರ್ತದಲ್ಲ, ಆ ಥರ ಬಾರ್ಡ್ರ್ ಸಾರಿಗಳು ಮದುವೆಗೆಲ್ಲ ಫಂಕ್ಷನಿಗೆಲ್ಲ ಉಡ್ಬೋದು, ಆ ಥರ ಸೀರೆಗಳು. ಕಲರಂತೂ ತುಂಬಾ ಚೆನ್ನಾಗಿದೆ ಒಂದಕ್ಕೊಂದು. ಇದು ನೋಡಿ, ಇದೆಲ್ಲ ಚೆನ್ನಾಗಿದೆ. ಸಿಲ್ಕ್ ಸಾರಿ, ಬಾರ್ಡ್ರ್ ಸಾರಿ ಬರ್ತದಲ್ಲ, ಆ ಥರ ಸಾರಿಗಳು. ಮತ್ತು ಇದೆಲ್ಲ ಆಫರ್ ಸಾರಿಗಳು. ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮತ್ತು ಇದೆಲ್ಲ ಆಫರ್ ಸ್ಯಾರಿಗಳು. ಇನ್ನು ಫಂಕ್ಷನ್ಸ್ ಜಾಸ್ತಿ ಇದೆ ನೋಡಿ, ಹಾಗಾಗಿ ಬೇಕಾಗ್ತದೆ ಇಂಥ ಸೀರೆಗಳು. ಈಗ ಆಗಸ್ಟ್ ನಂತರ ತುಂಬಾ ಫಂಕ್ಷನ್ ಇರ್ತದೆ. ಇಷ್ಟು ಕಡಿಮೆ ಬೆಲೆಯಲ್ಲಿ ಸಿಗುವಾಗ ಯಾರು ಬಿಡ್ತಾರೆ ಹೇಳಿ ಹೇಳಿ ನೋಡಿ. ನೋಡಿ, ಇದೆಲ್ಲ ತುಂಬಾ ಚೆನ್ನಾಗಿದೆ. ಇದೆಲ್ಲ ನೋಡಿ, ಇದು ಸಹ ನೋಡಿ, ಇದೆಲ್ಲ ಆಫರ್ ಸ್ಯಾರಿಗಳು ತುಂಬ ಕಡಿಮೆ ಬೆಲೆಯಲ್ಲಿದೆ. ಆದಷ್ಟು ಬೇಗ ಭೇಟಿ ಕೊಡಿ ಇಲ್ಲಿಗೆ, ಯಾಕಂದರೆ ಈ ಆಫರ್ ಎಷ್ಟರ ತನಕ, ಎಷ್ಟು ದಿನಗಳ ತನಕ ಇರ್ತದೆ ಅಂತ ಗೊತ್ತಾಗೋದಿಲ್ಲ, ಹಾಗಾಗಿ ಗೊತ್ತಿಲ್ಲ ನಮಗೆ. ಹಾಗಾಗಿ ಆದಷ್ಟು ಬೇಗ ಬನ್ನಿ ಅಂತ ಹೇಳ್ತಿದ್ದೇನೆ. ಇದು ನೋಡಿ, ಇದೆಲ್ಲ ಸಿಲ್ಕ್ ಸಾರಿಗಳು ನೋಡಿ. ಇದೆಲ್ಲ ಇಷ್ಟು ಕಡಿಮೆ ಬೆಲೆಯಲ್ಲಿ ನಿಮಗೆ ಮತ್ತು ಬೇರೆ ಟೈಮಲ್ಲಿ ಸಿಗಲಿಕ್ಕಿಲ್ಲ. ಹಾಗಾಗಿ ಇದೆಲ್ಲ ಸಿಲ್ಕ್ ಸಾರಿ, ವೆರೈಟಿ ವೆರೈಟಿ ಸೀರೆಗಳು ನೋಡಲಿಕ್ಕಿದೆ ಇಲ್ಲಿ. ನನಗಂತೂ ಸೀರೆ ಅಂದರೆ, ಶಾಪಿಂಗ್ ಅಂದರೆ ತುಂಬಾ ಇಷ್ಟ, ಸೀರೆಗಳಂದರೆ ಸಹ ತುಂಬಾ ಇಷ್ಟ. ನಾನು ಯಾವುದು ನೋಡೋದು ಯಾವುದು ಬಿಡೋದು ಅಂತ ನನಗೇನೆ ಗೊತ್ತಾಗ್ತಿರ್ಲಿಲ್ಲ. ತುಂಬಾ ಖುಷಿ ಆಯಿತು ಇಂಥ ಸೀರೆಗಳನ್ನೆಲ್ಲ ನೋಡಿ. ನಾನಿಷ್ಟು ಆಫರ್ ಸೀರೆಗಳನ್ನು ನೋಡಲೇ ಇಲ್ಲ ನಾನು. ಮತ್ತು ಇದು ನೋಡಿ, ಇದೆಲ್ಲ ಫ್ಯಾನ್ಸಿ ಸ್ಯಾರಿಗಳು ತುಂಬಾ ಚೆನ್ನಾಗಿತ್ತು. ಇದು ಫ್ಯಾನ್ಸಿ ಸ್ಯಾರಿಗಳು ಬೇರೆ ಟೈಮ್ಗಳಲ್ಲಿ ನಮಗೆ ರೇಟ್ ಜಾಸ್ತಿಯಲ್ಲಿ ಸಿಗ್ಬೋದಂತ. ಈಗ ನೋಡಿ, ಇದು ಮದ್ ಇದು ಮೆಹಂದಿಗೆಲ್ಲ ಹಾಕ್ಬೋದು, ಅಷ್ಟು ಚೆನ್ನಾಗಿದೆ. ಇದೆಲ್ಲ ಫಂಕ್ಷನಿಗೆಲ್ಲ ಹಾಕ್ಬೋದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸಹ ಇದೆಲ್ಲ ಸ್ಪೆಷಲ್ ಆಫರ್ಸ್. ಇದು ಆಫರ್ ಮುಗಿದ ನಂತರ ಇಷ್ಟು ಕಡಿಮೆಯಲ್ಲಿ ಸಿಗಲಿಕ್ಕಿಲ್ಲ ಅಂತ ಹೇಳ್ತಿದ್ದೆ. ನಾನು ಈ ಶಾಪಿಗೆ ಮುಂಚೆಯಿಂದ ಸಹ ತುಂಬ ವರ್ಷದಿಂದ ಬರ್ತಿದ್ದೆ ನಾನು ಈ ಶಾಪಿಗೆ. ನಾನು ಇಲ್ಲೆಲ್ಲ ಪರ್ಚೇಸ್ ಮಾಡಿದ್ದೇನೆ ಗೀತಾಂಜಲಿ ಸಿಲ್ಕಲ್ಲಿ. ಇದೆಲ್ಲ ನೋಡಿ, ಫಿಫ್ಟೀನ್ ಪ fifteen percentage offers, five percentage offer, twenty percent offer ಹಾಗೆಲ್ಲ ಇದೆ. ಇದು ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ತುಂಬ ಜನ ಬಂದಿದ್ದರು ನೋಡಿ ಇದೆಲ್ಲ. ಮತ್ತು ಡೈಲಿ ಇದು ಕೆಲವರಿಗೆಲ್ಲ ಡೈಲಿ ಡ್ಯೂಟಿಗೆಲ್ಲ ಹಾಕ್ತಿ ಹಾಕ್ಲಿಕ್ಕಿರ್ತದೆ ಸೀರೆ ಎಲ್ಲ, ಅಂಥವರಿಗೆ ಸಹ ಕಡಿಮೆ ರೇಟಲ್ಲಿ ಇದೆ ಇದೆಲ್ಲ. ಈಗ ಟೀಚರ್ಸ್ ಅವರಿಗೆಲ್ಲ ಹಾಕ್ಲಿಕ್ಕಿರ್ತದಲ್ಲ, ಅಂದ್ ಅವರಿಗೆ ಸಹ ಒಳ್ಳೆ ಸೀರೆಗಳೆಲ್ಲ ಸಿಗ್ತ ಸಿಗ್ತದೆ ಇಲ್ಲಿ ತುಂಬ ಕಡಿಮೆ ರೀತಿಯಲ್ಲಿ. ಮತ್ತು ಕೋಟನ್ ಸ್ಯಾರಿಗಳೆಲ್ಲ ನೋಡಿ, ಇದೆಲ್ಲ ಕೋಟನ್ ಸ್ಯಾರಿ. ನಿಮಗೆ ಯಾವ ಥರದ ಸ್ಯಾರಿ ಬೇಕು ಎಲ್ಲ ತ ಸೀರೆಗಳಲ್ಲಿ ಸಹ ಇದು ಆಫರ್ ಇದೆ, ತುಂಬ ಚೆನ್ನಾಗಿದೆ ಎಲ್ಲ ಆಫರ್ಗಳೆಲ್ಲ. ನನಗೆ ಭಾರಿ ಖುಷಿ ಆಯಿತು ಇದೆಲ್ಲ ಆಫರ್ ನೋಡಿ. ನೋಡಿ ಇದೆಲ್ಲ ನೋಡಿ, ಸೆವೆನ್ ಫೋರ್ಟಿ ಫೈವ್ಗೆ ಫೈಯ ಸೀರೆಗಳು ಇದೆಲ್ಲ ಇದೆ. ಇದು ನೋಡಿ, ಇದು ಬೈ ಟು ಅಂದರೆ ಒನ್ ತೌಸಂಡ್ ಸಿಕ್ಸ್ ನೈಂಟಿಗೆ ಎರಡು ಸೀರೆಗಳು ಇದು. ಇದು ಸಹ ಕಲರೆಲ್ಲ ಚೆಂದ ಉಂಟು, ಇದು ಸಹ ಸ್ಮೂತಾಗಿ ಎಲ್ಲ ಚೆನ್ನಾಗಿದೆ ಇದು ಸಹ ಸೀರೆಗಳೆಲ್ಲ. ಮತ್ತು ಕೆಲವು ಸೀರೆಗಳಿಗೆ ಫೈವ್ ಪರ್ಸೆಂಟೇಜ್ ಆ ಥರ ಡಿಸ್ಕೌಂಟ್ ಇರ್ತದೆ ಆ ಥರ ನೋಡಿ. ಇದು ಸೆವೆನ್ ಫಿಫ್ಟಿ ಅದು ಸಿಕ್ಸ್ ಫಿಫ್ಟಿಗೆ, ಇದು ನೈನ್ ನೈಂಟಿ ಫೈವ್ ಅದು ಸೆವೆನ್ ಫೋರ್ಟಿ ಫೈವ್ಗೆ. ಇದು ನೋಡಿ, ಬೇರೆ ಟೈಮಲ್ಲಿ ನಮಗೆ ಈ ಇಷ್ಟು ಕಡಿಮೆ ಬೆಲೆಗೆ ಸಿಗಲಿಕ್ಕಿಲ್ಲ. ನಾನು ಇನ್ನೊಂದು ವಿಡಿಯೋ ಹಾಕ್ತೇನೆ, ಅದನ್ನು ನೋಡಿ. ನನ್ನ ಈ ವಿಡಿಯೋ ಹೇಗೆ ಇದೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. Bye, thank you so much.